ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಸಾಕಷ್ಟು ಒಂದು ಚಕ್ರಗಳನ್ನ ನಾನು ತೋರಿಸ್ತಾ ಇದ್ದೆ. ದೇವಸ್ಥಾನಗಳಿಗೆ ಹೇಗೆ ಅಭಿವೃದ್ಧಿ ಮಾಡಬೇಕು, ಹೇಗೆ ಮಾಡಬೇಕು, ಯಾಕೆಂದರೆ ಸಾಕಷ್ಟು ಜನ ಹೇಳ್ತಾ ಇರ್ತೀರ ದೇವಸ್ಥಾನಗಳು ನಡೀತಾ ಇತ್ತು, ಈಗ ಯಾರೂ ಬರ್ತಾ ಇಲ್ಲ, ಕೈಯಿಂದನೇ ಹಣ್ಣು ಕಾಯಿ ಎಣ್ಣೆದೆಲ್ಲ ನಾವೇ ಹಾಕಿ ಖರ್ಚು ಮಾಡ್ತಾ ಇದ್ದೀವಿ, ಭಾಳ ಮನ್ಸಿಗೆ ಬೇಜಾರಾಗಿದೆ ಅಂತ. ಇನ್ನೂ ಕೆಲವರಂತೂ ದೇವಸ್ಥಾನನೇ ಬೇಡಮ್ಮ ಸಾಕಾಗ್ಬಿಟ್ಟಿದೆ ಅನ್ನೋಷ್ಟು ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಮಾಡ್ತಾರೆ ದೇವಸ್ಥಾನಗಳನ್ನ, ಅದರಲ್ಲಿ ಏನೇನು ಹಾಕಬೇಕು ಏನಿಲ್ಲ ಅನ್ನೋದು ಒಬ್ರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಇಷ್ಟು ಇದರಲ್ಲಿ ನಾನು ನೋಡಿರೋದ್ರಲ್ಲಿ ಎಲ್ಲ ಹೇಳಿರೋದು ಇದೇ ಥರ, ಏನು ಹಾಕಿದ್ದಾರೆ ಏನು ಬಿಟ್ಟು ಏನೂ ಇಲ್ಲ. ಒಂದು ಬ್ಯಾಗಲ್ಲಿ ಅಂಗಡೀಲಿ ಸಿಗುತ್ತೆ ಮೂಲಿಕೆಗಳು, 108 ಮೂಲಿಕೆಗಳು ಅಂತ ಅದನ್ನು ತಂದಿರ್ತಾರೆ. ಅದನ್ನು ತಂದುಬಿಟ್ಟು ಏನೋ ಒಂದು ಸುಮ್ಮನೆ ಕೈಯಲ್ಲಿ ಒಂದು ಚಕ್ರ ನಮ್ಮ ಕೈಯಲ್ಲಿ ಹಾಕ್ತಾರಮ್ಮ, ಅದ್ರೊಳಗೆ ಏನಿದೆ ಏನಿಲ್ಲ ಅನ್ನೋದೇನೂ ಗೊತ್ತಿಲ್ಲ ಅಂತ. ಯಾಕೆಂದರೆ ಅಂಗಡೀಲಿ ಬರೋ ಅಂಥದ್ದು ಏನು ಗ್ರಂಥಿ ಅಂಗಡೀಲಿ ಅದರಲ್ಲಿ ಯಾವುದೇ ಅಂಥ ಅದ್ಭುತವಾದ ಮೂಲಿಕೆಗಳು ಇರೋದಿಲ್ಲ. ಸಾಮಾನ್ಯವಾಗಿ ಏನು ಚಿಕ್ಕದಾಗಿರುತ್ತೋ ಅಂಥ ಮೂಲಿಕೆಗಳು ಮಾತ್ರ ಇರುತ್ತೆ, ಇದು ಮಾಮೂಲಿಯಾಗಿರುತ್ತೆ. ಅಷ್ಟು ಬಿಟ್ಟರೆ ಬೇರೆ ಒಂದು ಅದ್ಭುತವಾದಂಥ ದೊಡ್ಡ ದೊಡ್ಡ ಮೂಲಿಕೆಗಳಾಗಲಿ ಎಲ್ಲ ಏನೂ ಹಾಕಿರಲ್ಲ. ಅಲ್ಲಿ ಏನಾಗುತ್ತೆ, ಸ್ವಲ್ಪ ದಿವಸ ಅವ್ರು ಮಾಡಿದಂಥ ಪೂಜೆ ಇರ್ಬೋದು ಅಥವಾ ಹೋಮಗಳಿರ್ಬೋದು, ಅಲ್ಲಿಂದ ಸ್ವಲ್ಪ ದಿವಸ ಒಂದು 6 ತಿಂಗಳು, ವರ್ಷನೋ 2 ತಿಂಗಳು, 1-2 ವರ್ಷ ಹಂಗೆ ಓಡಿರುತ್ತೆ. ಅಷ್ಟು ಆಮೇಲೆ ಏನಾಗುತ್ತೆ, ಅದು ಪವರ್ ಕಳ್ಕೊಳ್ತಾ ಬರುತ್ತೆ. ಈಗ ಏನಾಗುತ್ತೆ ಅಂದರೆ, ನಾವು ಊಟ ಮಾಡ್ತಾರೆ ನಮಗೆ ಮಾತಾಡ್ಲಿಕ್ಕೆ ಶಕ್ತಿ ಇರುತ್ತೆ. ಅದೇ ರೀತಿ ದೇವರುಗಳಿಗೂ ಕೂಡ ಈ ರೀತಿ ಕೆಲವೊಂದು ಮೂಲಿಕೆಗಳು ಚಕ್ರಗಳು ಹಾಕ್ದಾಗಲೇ ಅದರಲ್ಲಿ ಅವರಲ್ಲಿ ಒಂದು ಶಕ್ತಿ ಅನ್ನೋದು ಬರೋದು. ಏನೂ ಇಲ್ಲ ಅಂದಾಗ ಏನಾಗುತ್ತೆ, ಅವರಲ್ಲೂ ಶಕ್ತಿ ಕಳ್ಕೊಳ್ತಾ ಬರ್ತದೆ. ಅದಕ್ಕಾಗಿ ಕೆಲವೊಂದು ನಾನು ಯಾವ ರೀತಿ ಏನು, ಯಾಕೆಂದರೆ ಎಷ್ಟು ಅಂತ ಅವರು ಪಾಪ ಇದು ಮಾಡ್ಕೊಳ್ತಾರೆ, ನಾವು ಅಷ್ಟು ಜನಕ್ಕೂ ಹೇಳೋಕ್ಕಾಗಲ್ಲ, ಮಾಡಿಕೊಡ್ಲಿಕ್ಕೂ ಆಗೋದಿಲ್ಲ. ಕೆಲವೊಬ್ಬರು ಮಾಡ್ಬೋದು, ಒಂದಷ್ಟು ಜನಕ್ಕೆ ಇಡೀ ಇಷ್ಟು ಜನದಲ್ಲೂ ಕೂಡ ಕೇಳ್ತಾ ಇದ್ದಾಗ ನಾವು ಅಷ್ಟು ಜನಕ್ಕೂ ನಾವೊಬ್ಬರೇ ಮಾಡಲಿಕ್ಕಲ್ಲ, ನಿಮಗೆ ನೀವೇ ಮಾಡ್ಕೊಳ್ಳಿ ಅಂದರೆ ಸಿದ್ಧಿ ಆಗಿರಬೇಕು, ದೀಕ್ಷೆ ತೊಗೊಂಡಿರಬೇಕು ಅಂಥವ್ರು ಏನಾದರೂ ಇತ್ತು ಅಂದರೆ ಖಂಡಿತ ಇದನ್ನು ಮಾಡ್ಕೊಳ್ಳಿ. ಬನ್ನಿ, ಇವತ್ತು ನಾನು ಯಾವುದ್ಯಾವುದು ಏನೇನು ಅಂತ ತೋರಿಸ್ತೀನಿ. ಏಕೆಂದರೆ ದೇವಸ್ಥಾನಗಳ ಬಗ್ಗೆ ಒಂದು ಜಾಸ್ತಿ ಬರ್ತಾರೆ, ಗಂಡ ಹೆಂಡತಿ ಸಮಸ್ಯೆ ಒಂದು ಕಡೆ ಆದರೆ ಈ ದೇವಸ್ಥಾನಗಳ ಸಮಸ್ಯೆ ಇನ್ನೊಂದು ಮತ್ತೊಂದು ಕಡೆ ಇರುತ್ತೆ. ಎರಡು ಅಷ್ಟೇ ಇರೋದ್ರಿಂದ ಅದನ್ನು ಅವ್ರು ಪರಿಹಾರ ಮಾಡ್ಕೊಳ್ಳಿ. ಯಾಕೆ ಸಾಲ ಸೋಲ ಮಾಡಿ ಏನೋ ಒಂದು ದೇವಸ್ಥಾನ ಮಾಡೋಣ, ಒಂದು ಅಭಿವೃದ್ಧಿ ಆಗಲಿ, ನಮ್ಮ ಕಾಲಾಂತರ ತನಕ ಆ ಒಂದು ಹೆಸರು ಉಳ್ಕೊಳ್ಳುತ್ತೆ ಅಂತೇನೋ ಒಂದು ಆಸೆಯಲ್ಲಿ ಮಾಡ್ತಾರೆ. ಅಂಥದ್ದು ಈ ಥರ ಆದಾಗ ಅವ್ರಿಗೇನಾಗುತ್ತೆ, ಮನ್ಸಿಗೆ ಬೇಜಾರಾಗಿ ದೇವಸ್ಥಾನನೂ ಬೇಡ ಏನೂ ಬೇಡ ಅನ್ನೋಷ್ಟಾಗುತ್ತೆ. ಇಲ್ಲಿ ಕೆಲವರು ಕೂಡ ಮೊನ್ನೆ ಕೂಡ ನನಗೊಬ್ಬರು ಒಂದು ಇದರಿಂದ ಫೋನ್ ಮಾಡಿ ಅವ್ರು ಅದೇ ಹೇಳ್ತಿದ್ರು, ಅಮ್ಮ ಬಿಟ್ಬಿಟ್ಟು ನಾನು ಆರಾಮಾಗಿ ಕೆಲ್ಸಕ್ಕೆ ಹೋಗೋಣ ಅಂತ ಇದ್ದೀನಿ, ಇಲ್ಲಿಂದ ಏನೂ ಇಲ್ಲ ನನಗೆ ಅಂತಂದ್ಬಿಟ್ಟು, ಏನೋ ಒಂದು ಚಿಕ್ಕ ಹುಡುಗರಿಂದ ಪೂಜೆ ಮಾಡ್ತಾಯಿದ್ದೀನಲ್ವ, ಆ ಉದ್ದೇಶಕ್ಕೆ ನನಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಹಂಗಂದ್ಬಿಟ್ಟು ನಾನು ಪ್ರತಿಯೊಂದು ನಾನೇ ತಂದು ಮಾಡಲಿಕ್ಕಾಗಲ್ಲ, ನನಗೂ ಸಂಸಾರ ಇದೆ ಅಂತ. ಹಿಂದೆ ಸಾಕಷ್ಟು ದಿನಕ್ಕಿಲ್ಲ ಅಂದರೆ ಒಂದು 10ರಿಂದ 20 ಕರೆಗಳು ಇದೇ ಬರ್ತಾ ಇರುತ್ತೆ. ಹಾಗಾಗಿ ಯಾವ ರೀತಿ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಗೊತ್ತು. ಇನ್ನು ಮುಂದೆ ಮಾಡೋರಾದರೂ ಸರಿಯಾದ ರೀತಿಲಿ ಮಾಡಿಕೊಳ್ಳಿ. ಗೊತ್ತಿದ್ರೆ ಕೊನೆಯ ಪಕ್ಷ ಅವರಾದರೂ ಇಲ್ಲ ಹೀಗೆ ಮಾಡಿ ಹೀಗೆ ಮಾಡಿ ಅಂತಾದ್ರು ಹೇಳ್ಬೋದಲ್ವ ನಿಮಗೆ ಗೊತ್ತಿದ್ದರೆ. ಹಾಗಾಗಿ ಈ ಒಂದು ತೋರಿಸ್ತಿದ್ದೀನಿ. ಮುಂದೆ ಯಾರು ಪ್ರತಿಷ್ಠಾಪನೆ ಮಾಡೋರು ಅವ್ರಿಗೆ ಗೊತ್ತಿಲ್ಲ ಅಂದರೂ ನೀವು ಇಲ್ಲ ಈ ರೀತಿ ಮಾಡಿ ಹಿಂಗೆ ಮಾಡಿ ನೋಡಿ ಈ ರೀತಿ ತೋರಿಸಿ ಅಂತ ನೀವು ಒಂದು ಡೈರಿಲಿ ಬರೆದಿಕ್ಕೊಂಡ್ರೆ ಅದನ್ನು ಅವ್ರು ತೋರಿಸಿದಾಗ ಗೊತ್ತಿಲ್ಲ ಅಂದರೂ ಅವರು ಮಾಡ್ತಾರೆ. ಅವ್ರು ನೀವು ಏನು ಸುಮ್ಮನೆ ಇದ್ದಾಗ ಅವ್ರಿಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿಲ್ಲ, ಸುಮ್ಮನೆ ಏನು ಇರ್ತದ ಅವ್ರಿಗೆ ಬಂದಂಥದ್ದನ್ನ ಮಾಡಿ ಹೋಗ್ತಾರೆ. ಯಾಕೆಂದ್ರೆ ಪಾಪ ಅವ್ರದ್ದು ಏನೂ ಅಲ್ಲಿ ತಪ್ಪಿಲ್ಲ. ಕೆಲವೊಂದು ಮೂಲಿಕೆಗಳು ಸಿಕ್ಕಲ್ಲ, ಕೆಲವೊಂದು ಮೂಲಿಕೆಗಳು ಗೊತ್ತಿರಲ್ಲ, ಮತ್ತು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿ ಇದನ್ನು ಮಾಡ್ತಾರೆ. ಬನ್ನಿ ಹೀಗೆ ನಾವು ಯಾವುದು ಅಂತ ನೋಡೋಣ. ನಾನು ಸಾಕಷ್ಟು ವಿಡಿಯೋದಲ್ಲಿ ಕೂಡ ಕೊಟ್ಟಿದ್ದೆ, ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಮತ್ತೊಮ್ಮೆ ಇದನ್ನು, ಯಾಕೆಂದರೆ ಹಳೆಯದು ಕೆಲವ್ರಿಗೂ ಸಿಗ್ತಾ ಇಲ್ಲ ಅಂತ ಹೇಳ್ತಾವ್ರೆ, ಹಾಗಾಗಿ ಇವತ್ತು ನಾನು ಅದನ್ನು ತಯಾರು ಮಾಡಿ ನಾನು ತೋರಿಸ್ದೆ. ನೋಡಿ, ಇದು ಶಿವಾಷ್ಟಕ ಶಕ್ತಾಷ್ಟಕ ಅಂತ ಅಂದ್ಬಿಟ್ಟು ಇದೊಂದು ಶಿವಾಷ್ಟಕ ಶಕ್ತಾಷ್ಟಕ ಅಂತ ದೇವರುಗಳ ಯಂತ್ರ ಬರೀತಿರುವಲ್ವ, ಆ ಯಂತ್ರ ಬರೆದಾಗ ನೋಡಿ ಇಲ್ಲಿ ನಾನು ಕೆಲವೊಂದು ಯಂತ್ರಗಳನ್ನ ನಾನು ಬರೆದಿದ್ದೀನಿ. ಎಲ್ಲನೂ ರೆಡಿ ಮಾಡಿಲ್ಲ, ಇನ್ನೂ ಒಂದಷ್ಟು ಇದೆ. ಒಂದಷ್ಟು ಇಲ್ಲಿ ಈ ರೀತಿ ನಾನು ಬರೆದು ಇಟ್ಕೊಂಡಿದ್ದೀನಿ. ಈ ರೀತಿ ಬರೆದುಬಿಟ್ಟು ಇದಕ್ಕೆ ನೋಡಿ, ಇದು ಬೀಜಾಕ್ಷರಗಳು ಅಂತ ಬರೆದಿರುವಂಥದ್ದು. ಇದಕ್ಕೆ ಒಂದನ್ನು ಹಾಕಬೇಕು. ಮತ್ತು ಇಲ್ಲಿ ಹಿಂದೆ ನೋಡಿ, ಇದಕ್ಕೆ ಹಿಂದೆಗಡೆ ಮತ್ತೊಂದು ರೀತಿದು ಹಾಕಬೇಕು. ಎರಡು ಒಂದೇ ಕಡೆಗೆ ಹಾಕೋದಲ್ಲ, ಒಂದೊಂದು ಶಿವಾಷ್ಟಕ ಒಂದು, ಶಕ್ತಾಷ್ಟಕ ಒಂದು, ಒಂದೊಂದನ್ನ ಒಂದೊಂದು ಕಡೆ ಹಾಕಬೇಕಾಗುತ್ತೆ. ಇದು ಹಾಕಿ ಈ ರೀತಿ ಮಾಡಿ ನೋಡಿ, ಈ ರೀತಿ ಹಾಕಬೇಕು. ಇದನ್ನು ಕೆಲವೊಂದು ಮನೆಗಳಲ್ಲಿ ಮಾಡ್ಕೊಳ್ತಾರೆ, ಮನೇಲಿ ಪೂಜೆ ಮಾಡ್ತೀವಿ ಅಂದರೆ ಅದಕ್ಕೆ ಹಿಂದ್ಗಡೆ ಭೋಜಪತ್ರನ ಅಂಟಿಸ್ಬೇಕು. ಅಂಟಿಸಿ ಈ ರೀತಿ ಇಟ್ಕೋಬೇಕಾಗತ್ತೆ. ಮತ್ತು ಇದಕ್ಕೂ ಮುಂದೆ ಕೂಡ ಈ ಒಂದು ಶುದ್ಧ ಆಗಬೇಕು, ಇದು ನಮಗೆ ಸರಿಯಾದ ರೀತಿಯಲ್ಲಿ ಆಗಬೇಕು ಅಂದರೆ ಅದಕ್ಕೆ ಇನ್ನೂ ಒಂದು ರೀತಿ ಇದೆ, ಬರೀ ಇಷ್ಟೇ ಅಲ್ಲ. ಯಾಕೆಂದರೆ ನಾವು ದೇವಸ್ಥಾನಗಳಿಗೆ ಮಾಡ್ತೀವಿ ಅಂದ್ರಾಗ ಸುಮ್ಮನೆ ಒಂದು ತಂದುಬಿಟ್ಟು ಅವರೇನೋ ಒಂದು ಮಾಡಿದ್ರು ಮಟ್ಟಿದ್ರು ಅನ್ನೋದಲ್ಲ. ನೋಡಿ, ಈಗ ಇದಕ್ಕೆ ನಾಲ್ಕು ಮೂಲೆಯಲ್ಲಿ ಕರ್ಪೂರಗಳನ್ನ ಇಡಬೇಕು. ಕರ್ಪೂರ ಹಿಟ್ಟು, ಯಾಕೆ ನಾನು ಇದು ಮೊನ್ನೆ ಶುದ್ಧಿ ಮಾಡೋಕ್ಕೆ ಇಟ್ಟಿರೋದು, ಒಂದೊಂದು ದಿವಸ ಒಂದೊಂದರಲ್ಲಿ ಶುದ್ಧಿ ಮಾಡಿ ಇಟ್ಟಿದ್ದೀನಿ. ಮೊದಲನೇ ದಿವಸ ಜಲದಲ್ಲಿ ಇಟ್ಟಿದ್ದು, ಎರಡನೇ ದಿವಸ ಅರಿಶಿಣ ಹಾಕಿ ಇಟ್ಟಿದ್ದು, ಮೂರನೇ ದಿವಸ ರೋಸ್ ವಾಟರ್ಲಿ ಇಕ್ಕಿರೋದು. ತದನಂತರ ಎಲ್ಲ ತೊಳೆದು ನಾನು ರೆಡಿ ಮಾಡಿ ಬರೆದಿರೋ ಅಂಥದ್ದು. ಇದನ್ನು ನೋಡಿ, ಇದೆಲ್ಲ ಆದ ನಂತರ ಇದನ್ನು ಈ ರೀತಿ ಸುಡಬೇಕು. ನೋಡಿ, ಈ ರೀತಿ ಸುಡಬೇಕಾಗುತ್ತೆ. ಈಗ ಸುಟ್ಟಾಗ ಏನಾಗುತ್ತೆ, ಅದು ಶುದ್ಧವಾಗುತ್ತೆ. ಅದರಲ್ಲಿ ಇನ್ನೂ ಕೂಡ ಕೆಲವೊಂದು ಶಾಸ್ತ್ರ ಇದೆ, ಅದು ನಿಮಗೆ ಗೊತ್ತಾಗುತ್ತೆ ಮುಂದಕ್ಕೆ. ಅದು ಬೇರೆ ಬೇರೆ ದೇವರುಗಳು ಕೂಡ ನಾವು ತಗೊಳ್ತೀವಿ ಅದನ್ನು. ಅದು ಏನಪ್ಪ ಅಂತಂದರೆ ನೋಡ್ತಾ ಇರಿ, ಹಾಗೇನೆ ಅದು ಪೂರ್ತಿ ಸುಡಲಿ. ಇದು ನೋಡಿ, ಎಲ್ಲ ಅದು ಒಂದೊಂದು ಒಂದೊಂದು ಕಡೆ ಸೇರಿಕೊಳ್ಳುತ್ತೆ ಅದು. ನೋಡಿ, ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಎಲ್ಲಿಂದ ಹೇಗೆ ಬಂತು, ಯಾವ ರೀತಿ ಬಂದು ಸೇರಿಕೊಂಡಿದೆ ಒಂದು ಕಡೆಗೆ ಅಂತ. ನಾನು 4 ಕಡೆ ಹಚ್ಚಿದ್ದು ಅಂದರೆ ನಾನು ತಳೆದೆ ಅಂತಲ್ಲ, ನಾನು ಅಲ್ಲಿ ಹುಡ್ಡಿದೆ, ಅದು ಹುಡ್ಡಿಗೆ ಇದಾಗುತ್ತೆ ಟೇಬಲ್ಗೆ ಅಂತ ಸ್ವಲ್ಪ ಮುಂದಕ್ಕೆ ತೊಳ್ಕೊಂಡು, ಆದರೆ ಅದು ಒಂದು ಹತ್ರ ಬಂದು ಸೇರುತ್ತೆ. ನೋಡ್ರಲ್ಲ ವೀಕ್ಷಕರೇ, ಇದು ಈ ರೀತಿ ಶುದ್ಧ ಆದ ನಂತರ ಈಗ ನೋಡಿದ್ರಲ್ವಾ, ಇದು ಶುದ್ಧಿ ಆಗಿದೆ. ಈಗ ಶುದ್ಧಿ ಆದ ನಂತರ, ಯಾಕೆಂದರೆ ನಾನು ಜಲದಲ್ಲಿ ಅರಶಿನದಲ್ಲಿ ಗಂಜಲ ಎಲ್ಲ ಹಾಕಿ ತೊಳೆದ ಆಗಿದೆ, ಶುದ್ಧ ಆಗಿದೆ. ಮತ್ತೊಮ್ಮೆ ಇದನ್ನೆಲ್ಲ ಬರೆದಾದ್ಮೇಲೆ ಮತ್ತೊಮ್ಮೆ ಈ ರೀತಿ ಕರ್ಪೂರ ಹಾಕಿ ಅದನ್ನು ಶುದ್ಧ ಮಾಡ್ಕೋಬೇಕು. ತದನಂತರ ಅದಾದಮೇಲೆ ಈ ರೀತಿಯಾಗಿ ಲೇಪನ ಹಾಕೋಬೇಕು. ಷಷ್ಟಾಟಕ, ಶಿವಾಷ್ಟಕ ಅಂತ ಬಂದಿರುತ್ತೆ, ಗಂಧಾಷ್ಟಕ ಅಂತೆಲ್ಲ ಬರುತ್ತೆ. ಅದನ್ನು ಆ ರೀತಿ ಒಂದೊಂದು ಒಂದೊಂದು ಕಡೆಗೆ ಹಚ್ಚಬೇಕು. ನೋಡಿ, ಈ ಕಡೆ ಬೇರೆ ರೀತಿ ಬಣ್ಣ ಇದೆ, ಈ ಕಡೆಗೆ ಈ ರೀತಿ ಬಣ್ಣ ಬರುತ್ತೆ, ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಮಾಡಿ ನೀವು ಅದನ್ನು ಒಂದು ದೇವಸ್ಥಾನಗಳು ಏನು ಪ್ರತಿಷ್ಠಾಪನೆ ಮಾಡ್ತೀರಾ ಅಲ್ಲಿ ಇದನ್ನು ಸಣ್ಣದಾಗಿ ರೋಲ್ ಮಾಡ್ಕೋಬೇಕು. ಅಂದರೆ ರೋಲ್ ಮಾಡಬೇಕು ಅಂತಂದರೆ ಇಲ್ಲಿ ಯಾಕೆಂದರೆ ಹಸಿ ಇದೆ, ಎಲ್ಲ ಒಣ ಬಿದ್ದೋಗುತ್ತೆ. ಈ ರೀತಿಯಾಗಿ ನಾನು ತೋರಿಸ್ತೀನಿ. ಈ ರೀತಿ ರೋಲ್ ಮಾಡ್ಕೋಬೇಕು ನೋಡಿ. ಈ ರೀತಿ ರೋಲ್ ಮಾಡಿಕೊಂಡು ಆ ಒಂದು ಏನು ಇಟ್ಟಿರ್ತೀರ ನೀವು, ಅಥವಾ ಒಂದು ತಾಮ್ರದ ಕಳಸ ಹಾಕ್ಬೋದು, ಅಥವಾ 4 ಮೂಲೆಯಲ್ಲಿ ದಿಗ್ಬಂಧನೆ ಮಾಡ್ತೀನಿ ಅಂದರೆ 4 ಮೂಲೆಯಲ್ಲಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ಯಾಕೆಂದರೆ ನಾನು ಒಂದು ಎರಡಲ್ಲ, ಸಾಕಷ್ಟು ಬರೆದಿದ್ದೀನಿ. ಇನ್ನೂ ಕೂಡ ಈಗ ಏನು ಅಂದರೆ ಇಷ್ಟು ಬರೆದಿರ್ತೀವಿ. ಇನ್ನು ಇದಕ್ಕೆ ಆ ದೇವತೆ ಯಾರು, ಆ ದೇವತೆ ಯಾವುದು, ಚೌಡೇಶ್ವರಿನ, ದುರ್ಗೆ ದೇವಿನ, ಕಾಳಿನ, ಈ ರೀತಿ ಇರುತ್ತಲ್ವ, ಆ ದೇವ್ರಿಗೆ ಮೇನಾಗಿ ಅದಕ್ಕೂ ಸಪ್ರೇಟಾಗಿ ಬರಬೇಕು. ಇಲ್ಲಿ ಬೇರೆ ಬೇರೆ ರೀತಿ ನಾವು ಜನ ಆಕರ್ಷಣೆ ಆಗ್ಬೋದು, ಧನ ಆಕರ್ಷಣೆ ಆಗ್ಬೋದು, ವಾಸ್ತು ಆಕರ್ಷಣೆ, ಪ್ರತಿಯೊಂದು ಯಂತ್ರಗಳನ್ನ ಇಲ್ಲಿ ಬರೆದಿದ್ದೀನಿ ನಾನು. ಯಾವುದೇ ಜನ ತೊಂದರೆ ಮಾಡಿದ್ರು ತೊಂದರೆ ಆಗಬಾರ್ದು, ಮತ್ತು ಜನಗಳನ್ನ ಆಕರ್ಷಣೆ ಮಾಡಬೇಕು. ದೇವಸ್ಥಾನಕ್ಕೆ ಅಂದರೆ ಜನ ಬರ್ತಿದ್ರೆ ಅಂದ್ರೆ ಕಳೆ, ಹಾಗಾಗಿ ಜನ ಆಕರ್ಷಣೆ ಆಗಬೇಕು, ಮತ್ತು ಧನ ಜನ ಎರಡೂ ಬಂದು ಸೇರಬೇಕು, ಮತ್ತು ಅಭಿವೃದ್ಧಿ ಆಗಬೇಕು ಅನ್ನೋದನ್ನೆಲ್ಲ ಸೇರಿಸಿ ಇಲ್ಲಿ ಒಂದೊಂದು ಒಂದೊಂದು ಚಕ್ರನ ಇಲ್ಲಿ ನಾನು ಬರೆದಿರ್ತೀನಿ. ಅದಕ್ಕೆ ಲಾಸ್ಟ್ ಕೊನೆಯದಾಗಿ ಏನು ಮಾಡಬೇಕು, ನಾವು ಆ ದೇವ್ರನ್ನ ಇಡೋ ಅಂಥ ಇದರಲ್ಲಿ ಮಾತ್ರನೇ ಒಂದು ದೊಡ್ಡದಾಗಿ ಆ ದೇವತೆಗೆ ಸಂಬಂಧಪಟ್ಟ ಚಕ್ರ ಬರಿಬೇಕು. ಆ ದೇವತೆಗೆ ಸಂಬಂಧಪಟ್ಟ ಚಕ್ರನ ಬರೆದು ಅದನ್ನು ಒಂದು ಪಾದರಸ ಇವೆಲ್ಲ ಹಾಕಿಬಿಟ್ಟು ಆ ದೇವತೆ ಕೆಳಗಡೆ ಅದನ್ನಿಟ್ಟು ತದನಂತರ ನೀವು ದೇವತೆನ ಕೂರಿಸ್ಕೋಬೋದು. ಇದು ಈ ರೀತಿಯಾದ ಮಾಡೋ ಅಂಥದ್ದು. ಈಗ ಏನು ಮಾಡ್ತಾಯಿದ್ದಾರೆ ಪಾಪ ಏನು ಗೊತ್ತಾಗ್ತಾಯಿಲ್ಲ. ಈಗ ನಾನು ಇಷ್ಟು ಜನ ನಾನು ಏನು ನನ್ನ ಹತ್ರ ಮಾತಾಡ್ತಾರೆ ದೇವಸ್ಥಾನಗಳ ಬಗ್ಗೆ, ಅವ್ರು ಯಾರನ್ನು ಕೇಳಿದ್ರೆ ಅವ್ರು ಅಷ್ಟೇ ಹೇಳೋದು, ಅಮ್ಮ ಏನೂ ಹಾಕಿಲ್ಲ, ಬಂದರು ಏನೋ ಒಂದು ಇದು ತೊಗೊಂಡ್ರು, ಅಲ್ಲಿ ಬಿಸಿ ಮಾಡಿದ್ರು, ಹುಯ್ದರು, ಅಂಟಿಸಿದ್ರು, ಹೋದರು, ಇಷ್ಟು ಹೇಳ್ತಾರೆ ಹೊರತು ಅಮ್ಮ ಚಕ್ರ ಬರೆದಿದ್ದಾಗಲಿ ಅಥವಾ ಅವ್ರು ಏನೂ ಇಲ್ಲ, ಅಂಗಡೀಲಿ ಸಿಕ್ಕೊಂಡ ತಂದಿದ್ದಾರೆ, ಹಾಕಿದ್ದಾರೆ ಅಷ್ಟೇ. ಅದರೊಳಗೆ ಏನಿರುತ್ತೆ? ಏನೂ ಇರಲ್ಲ. ಬೇರೆ ಬೇರೆ ಸಣ್ಣ ಪುಟ್ಟ ಅಂಥದ್ದೇ ಸಿಕ್ಕುವಂಥದ್ದು, ಬೇವಿನ ಸೊಪ್ಪು ಅಂಥ ಸೊಪ್ಪು ಇಂಥ ಸೊಪ್ಪೆಲ್ಲ ಸಿಕ್ಕಿರುತ್ತೆ. ಅದನ್ನು ತಂದು ಹಾಕಿಬಿಟ್ಟು ಏನೋ ಒಂದು ಸಣ್ಣದ ಒಂದು ಚಕ್ರ ಯಾವುದೋ ಒಂದು ಬರೆದಿರ್ತಾರೆ, ಹೋಗಿರ್ತಾರೆ. ಯಾಕೆಂದರೆ ಆ ರೀತಿ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಆ ದೇವಸ್ಥಾನಗಳು ಎಲ್ಲ ಡಲ್ಲಾಗುತ್ತೆ. ಸಾಕಷ್ಟು ಜನದ ಪಾಪ ಇದೇ ಕಂಪ್ಲೇಂಟು, ಎಷ್ಟು ಸಾಲ ಸೋಲ ಮಾಡ್ಕೊಂಡಿರ್ತಾರೆ ಅಂದರೆ ಅವ್ರ ಕೊನೆಗೆ ಎಷ್ಟು ಮನ್ಸಿಗೆ ಬೇಜಾರಾಗಿರುತ್ತೆ ಅಂದರೆ, ಇದನ್ನು ಬಿಟ್ಟು ನಾನು ಹೋಗಿ ಎಲ್ಲರೂ ಕೆಲ್ಸಕ್ಕೆ ಸೇರಿದ್ರೆ ನನ್ನ ಸಂಸಾರ ನಡೆಯುತ್ತೆ ಅನ್ನೋ ಲೆವೆಲಿಗೆ ಪಾಪ ಜನ ಬಂದಿದ್ದಾರೆ. ಹಂಗಾಗಿ ಇದನ್ನು ನಿಮ್ಗೆ ತಿಳುವಳಿಕೆ ಕೊಡಲಿ, ಇನ್ನು ಮುಂದೆ ಆದರೂ ನೀವು ಎಚ್ಚೆತ್ಕೊಳ್ಳಿ, ಮಾಡೋರು ಇದನ್ನು ತೋರಿಸಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ ನೀವು ಅಂತ ಹೇಳಿ, ಈ ರೀತಿ ಮಾಡಿದ್ರೆ ಮಾತ್ರ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಬೇಕಾಗುತ್ತೆ. ಅದಕ್ಕಾಗಿ ನೀವು ಆ ಒಂದು ಎಚ್ಚೆತ್ಕೊಳ್ಳಿ. ಎಷ್ಟು ಜನಕ್ಕೆ ಅಂತ ಹೇಳೋಕ್ಕಾಗುತ್ತೆ, ಎಷ್ಟು ಜನಕ್ಕೆ ಗೊತ್ತಿರುತ್ತೆ ಯೂಟ್ಯೂಬಲ್ಲಿ ಇದನ್ನು ತೋರಿಸ್ತಾರೆ ಅಂತ. ಯಾಕೆಂದರೆ ಯೂಟ್ಯೂಬ್ ಅಂದರೆ ಸಾಕಷ್ಟು ಜನಕ್ಕೆ ಆಗಲೇ ಬೇಜಾರಾಗ್ಬಿಡಿ, ಯಾಕೆ ಸಾಕಷ್ಟು ಕೆಲವು ಕಡೆಯಿಂದ ಮೋಸ ಆಗಿದ್ದಾರೆ, ನನಗೂ ಸಾಕಷ್ಟು ಕಂಪ್ಲೇಂಟ್ ಬರ್ತಾ ಇರುತ್ತೆ. ಹಾಗಾಗಿ ಈ ಒಂದು ದಂಧೆ ಥರ ಆಗೋಗ್ಬಿಟ್ಟಿದೆ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಮತ್ತಿನ್ನು ನನ್ನ ಮೂಲಿಕೆಗಳು ನಿಮಗೆ ತೋರಿಸಿಲ್ಲ, ಕೆಲವೊಂದು ಮೂಲಿಕೆ ಕೂಡ ಹಾಕಬೇಕಾಗತ್ತೆ. ವೀಡಿಯೋ ಲೆಂತ್ ಆಯಿತು ಅಂದ್ಬಿಟ್ಟು ನಾನು ಇಷ್ಟಕ್ಕೆ ಮಾಡ್ತಾಯಿದ್ದೀನಿ. ಮೂಲಿಕೆಗಳು ಸಾಕಷ್ಟು ಮೂಲಿಕೆಗಳು 9 ಥರದ ಭೂತಾಳೆಗಳು ಹಾಕಬೇಕಾಗತ್ತೆ. ಅಂದರೆ ಯಾವ್ಯಾವ ದೇವ್ರಿಗೆ ಸಂಬಂಧಪಟ್ಟಂಥ ಆ ಮೂಲಿಕೆಗಳು ಸೇರಿಸ್ಬೇಕು. ಎಲ್ಲ ದೇವ್ರಿಗೂ ಒಂದೇ ಥರ ಹಾಕೋದಲ್ಲ, ಕೆಲವೊಂದು ದೇವತೆಗಳು ಹಾಕಬೇಕಾಗುತ್ತೆ, ಕೆಲವೊಂದು ದೇವತೆಗಳ ಬೇರೆ ರೀತಿದು ಹಾಕಬೇಕಾಗುತ್ತೆ. ವೀಕ್ಷಕರೇ, ಇಷ್ಟು ಈಗ ಸದ್ಯಕ್ಕೆ ತಿಳ್ಕೊಳ್ಳಿ. ಮುಂದೆ ಯಾರು ಪ್ರತಿಷ್ಠಾಪನೆ ಮಾಡ್ತಿರೋ ಅಂಥವ್ರು ಎಚ್ಚೆತ್ಕೊಂಡು ಸರಿಯಾದ ರೀತಿ ವ್ಯವಸ್ಥೆ ಮಾಡ್ಕೊಳ್ಳಿ. ಮತ್ತು ಈ ರೀತಿ ಹಾಗೆ ಹಾಕಿದಾಗಲೇ ಅದರಲ್ಲಿ ಶಕ್ತಿ ಬರುವಂಥದ್ದು. ನೋಡಿ, ಮೂಲಿಕೆಗಳನ್ನೆಲ್ಲ ಶಿವಾಷ್ಟಕ, ಗಂಧಾಷ್ಟಕ, ಶಕ್ತಾಷ್ಟಕ ಅಂತ 3 ಬರುತ್ತೆ. ಇದನ್ನು ಈ ರೀತಿ ಮಾಡಿ ಅಂಟಿಸಿ ಮೊದಲು ಈ ರೀತಿ ಏನು ಸುಟ್ಟಿದ್ದೀನಲ್ವ ಆ ರೀತಿ ಸುಡಬೇಕು. ತದನಂತರ ಈ ರೀತಿ ಅಪ್ಲೈ ಮಾಡಬೇಕು. ಅಂದರೆ ಇದ್ರ ಮೇಲೆ ಸವರಬೇಕು. ಆ ಒಂದು ಮೂಲಿಕೆಗಳನ್ನ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳಿ. ಆವಾಗ ನಿಮಗೆ ಆ ದೇವಸ್ಥಾನದಲ್ಲಿ ಆಗಲಿ ಯಾವುದೇ ಆಗಲಿ ಜನ ಆಕರ್ಷಣೆ, ಧನ ಆಕರ್ಷಣೆ, ದೇವತಾ ಆಕರ್ಷಣೆ ಆಗುತ್ತೆ. ಏನೂ ಇಲ್ಲದೆ ಸುಮ್ಮನೆ ನೀವು ಆಕರ್ಷಣೆ ಮಾಡ್ತೀವಿ ಅಂದರೆ ಅಲ್ಲಿ ಏನೂ ಇರೋದಿಲ್ಲ. ವೀಕ್ಷಕರೇ, ದಯಮಾಡಿ ಇದನ್ನೊಂದು ನೀವು ಯಾವ ರೀತಿ ಮಾಡ್ಕೋಬೇಕು ಅನ್ನೋ ತಿಳ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾವುದೇ ಬಗ್ಗೆ ಕೇಳಬೇಕು ಅಂದರೆ ನೀವು ಫೋನ್ ಮಾಡಬೇಡಿ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಇದುವರೆಗೂ ನಾನು ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಪ್ರಿಯ ಬಾಂಧವರೇ.